ಹಾಯ್ ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಎಂದು ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ನಾನು ಎರಡು ದಿನದಿಂದ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ತುಂಬ ಮಳೆ, ತುಂಬ ಅಂದರೆ ಕೊಡಗಿನಲ್ಲಿ ಸಖತ್ ಮಳೆ ಸುರಿತಾನೇ ಇದೆ. ಆ ಮಳೆಯ ನಡುವೆಯೂ ಕೂಡ ನಾವು ಎಕ್ಸಾಮ್ಗೆ ಹಾಸನಿಗೆ ಬಂದಿದ್ವಿ. ಎಕ್ಸಾಮ್ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಹಾಸನಲ್ಲಿ. ಮುಗಿಸ್ಕೊಂಡು ಇವಾಗ ನಾವು ಕೊಡ್ಲಿಪೇಟೆಗೆ ಹೊರಟಿದ್ದೇವೆ. ಕೊಡ್ಲಿಪೇಟೆಗೆ ಹೊರಟಿದ್ದೇವೆ ಸ್ನೇಹಿತರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಎಕ್ಸಾಮ್ ಇರೋದ್ರಿಂದ ನಮಗೆ ತಿಂಡಿ ಮಾಡಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಇವಾಗ ಮಧ್ಯಾಹ್ನ ಹನ್ನೆರಡುವರೆ ಸಮಯ ಆದ್ದರಿಂದ ಊಟ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ಎಕ್ಸಾಮ್ ಮುಗಿಸಿ ನಾವು ಇವಾಗ ಹೋಗ್ತಿದ್ದೀವಿ. ಊಟ ಇಲ್ಲಿ ಒಂದು ಚಿಕ್ಕ ಹೋಟ್ಲಲ್ಲಿ ಊಟ ಮುಗಿಸ್ಕೋತೀವಿ. ಏನು ಊಟ ಗೊತ್ತಾ ಸ್ಪೆಷಲ್ಲು? ರಾಗಿ ಮುದ್ದೆ, ಅನ್ನ, ಬಸ್ ಸಾಂಬಾರು. ವಾ ವಾ, ಎಷ್ಟು ಸೂಪರಾಗಿತ್ತು ಗೊತ್ತಾ ಸಾಂಬಾರು. ಟೇಸ್ಟ್ ಹೇಗಿತ್ತು ಗೊತ್ತಾ ಸ್ನೇಹಿತರೆ? ಓ ಸಖತ್ತಾಗಿತ್ತು. ತಿಂದರೆ ಇನ್ನೊಂದು ಸರಿ ತಿನ್ನಬೇಕು ಅನ್ನೋ ರೀತಿ. ಊಟ ಎಲ್ಲ ಮುಗಿಸಿ ನಾವು ಹೊರಡ್ತೀವಿ. ನಿಮಗೆ ದಿನ ಒಂದೊಂದು ಕತೆ ಹೇಳ್ತೀನಿ. ಇವತ್ತು ಒಂದು ಕತೆ ಹೇಳೋದ್ರಿಂದ ನಿಮಗೆ ಖುಷಿಯಾಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಒಂದು ತುಂಬ ತುಂಬ ತುಂಬಾ ಚಂದದ ಕಥೆಯನ್ನು ನಿಮಗಾಗಿ ತಂದಿದ್ದೇನೆ ಸ್ನೇಹಿತರೆ. ಎಲ್ಲರೂ ಕೇಳಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಕಥೆಯನ್ನು ಇವಾಗ ಪ್ರಾರಂಭಿಸುತ್ತಿದ್ದೇನೆ. ಕೇಳಿ ಸ್ನೇಹಿತರೆ. ಕಾಯುವ ದೇವರೇ ಕೊಂದರೆ ದೂರುವುದಾದರೂ ಯಾರಿಗೆ? ಹೌದಲ್ವ ಸ್ನೇಹಿತರೆ? ಕಾಯುವ ದೇವರೇ ಕೊಂದರೆ ದೂರುವುದಾದರೂ ಯಾರಿಗೆ? ಈ ಕಥೆಯ ಶೀರ್ಷಿಕೆ ಇದಾಗಿರುತ್ತೆ ಸ್ನೇಹಿತರೆ. ಕೇಳಿ ಕಥೆಯನ್ನು. ಒಂದು ಕುತೂಹಲಕಾರಿ ವ್ಯಕ್ತಿತ್ವ ವಿಕಸನ ತರಬೇತಿ ಶಿಬಿರದಲ್ಲಿ ತರಬೇತುದಾರರು ರಾಮಾಯಣದ ಘಟನೆಯೊಂದನ್ನು ಹೇಳಿ ಚರ್ಚೆಗೆ ಆಹ್ವಾನಿಸಿದರು. ಶ್ರೀರಾಮ ಲಕ್ಷ್ಮಣರು ವನವಾಸದಲ್ಲಿದ್ದಾಗ ಒಮ್ಮೆ ಲಕ್ಷ್ಮಣನಿಗೆ ಬಾಯಾರಿಕೆಯಾಯಿತು. ಕುಡಿಯಲು ನೀರು ಎಲ್ಲೂ ಸಿಗಲಿಲ್ಲ. ಅಣ್ಣ ಶ್ರೀರಾಮನನ್ನು ಬೇಡಿಕೊಂಡಾಗ ಶ್ರೀರಾಮ ತನ್ನ ಬಿಲ್ಲಿನಿಂದ ಭೂಮಿಗೆ ಬಾಣ ಬಿಡುತ್ತಾನೆ. ಮಾಮೂಲಿನಂತೆ ಭೂಮಿಯಿಂದ ನೀರು ಚಿಮ್ಮಲಿಲ್ಲ. ಏಕೆಂದು ನೋಡಿದಾಗ ಬಾಣ ಭೂಮಿಗೆ ತಾಕಿರುವುದಿಲ್ಲ. ಅಲ್ಲಿಯೇ ಇದ್ದ ಕಪ್ಪೆಯೊಂದಕ್ಕೆ ಚುಚ್ಚಿಕೊಂಡಿರುತ್ತದೆ. ಕಪ್ಪೆ ನೋವಿನಿಂದ ಚಡಪಡಿಸುತ್ತಿರುತ್ತದೆ. ಕಪ್ಪೆಯ ಪ್ರಾಣ ಹೋಗುವುದರಲ್ಲಿರುತ್ತದೆ. ಆದರೆ ಅದರ ಬಾಯಿಂದ ಒಂದು ಶಬ್ದವೂ ಬರುವುದಿಲ್ಲ. ಶ್ರೀರಾಮ ಕಪ್ಪೆಯನ್ನು ಕುರಿತು, ನೀನೇಕೆ ಸುಮ್ಮನಿದ್ದೀಯ, ಏಕೆ ದೂರುತ್ತಿಲ್ಲ ಎಂದು ಕೇಳಿದಾಗ ಆ ಕಪ್ಪೆ, ಕಾಯುವ ದೇವರು ನೀನೇ ಬಾಣ ಬಿಟ್ಟು ಕೊಲ್ಲಲು ನಿಂತಿರುವಾಗ ಯಾರಿಗೆ ದೂರನ್ನು ಹೇಳಲಿ ಎಂದಿತಂತೆ. ಆ ಮಾತು ಕೇಳಿ ಶ್ರೀರಾಮನಿಗೆ ಕರುಳು ಹಿಂಡಿದಂತಾಗುತ್ತದೆ. ಕಪ್ಪೆಗೆ ತಾಕಿದ್ದ ಬಾಣವನ್ನು ಕಿತ್ತು ಶುಶ್ರೂಷೆ ಮಾಡಿ ಬದುಕಿಸಿದನಂತೆ. ಕತೆ ಕೇಳಿದ ನಂತರ ಅವರು, ಕೆಲವೊಮ್ಮೆ ನಾವು ತಪ್ಪಾಗಿ ಬಾಣ ಬಿಡುತ್ತೇವೆ. ನಮ್ಮದು ಮಾತಿನ ಬಾಣ. ಅದರ ದುಷ್ಪರಿಣಾಮ ಕಡಿಮೆಯೇನಲ್ಲ. ಒಂದು ಉದಾಹರಣೆ, ಕೆಲವು ಹಿರಿಯರು ಬಿಡುವ ಬಾಣ. ಇಂಗ್ಲಿಷಿನವರು ಆಳುವಾಗ ದೇಶದಲ್ಲಿ ಸಮೃದ್ಧಿಯಿತ್ತು. ಒಂದು ರೂಪಾಯಿಗೆ ಇಪ್ಪತ್ತು ಸೇರು ಅಕ್ಕಿ ಬರುತ್ತಿತ್ತು ಎನ್ನುತ್ತಾರೆ. ಈ ಮಾತು ಕೇಳಿದ ಹುಡುಗರು ನಮ್ಮ ದೇಶದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಭರವಸೆ ಕಳೆದುಕೊಳ್ಳುತ್ತಾರೆ. ಈಗಲೂ ಇಂಗ್ಲಿಷಿನವರೇ ಆಳುತ್ತಿದ್ದರೆ ಚೆನ್ನಾಗಿರುತ್ತಿತ್ತೇನೋ ಎಂಬ ಭಾವನೆ ಅವರಲ್ಲಿ ಮೂಡುತ್ತದೆ. ಈಗ ನೀವು ನಿಮಗಾಗಿರುವ ಇಂತಹ ಅನುಭವಗಳನ್ನು ಹೇಳಬಹುದು ಎಂದರು. ಕೇಳುಗರಲ್ಲೊಬ್ಬರು ಹೇಳಿದರು, ನನಗೆ ಜ್ಯೋತಿಷಿಯೊಬ್ಬರು ಬಿಟ್ಟಿದ್ದ ಬಾಣ. ನಿಮ್ಮ ಜಾತಕ ಗ್ರಹಗತಿ ಸರಿಯಿಲ್ಲ, ನೀವೇನು ಮಾಡಿದರೂ ಯಶಸ್ವಿಯಾಗುವುದಿಲ್ಲ, ನೀವು ಮುಟ್ಟಿದರೆ ಚಿನ್ನವು ಮಣ್ಣಾಗುತ್ತದೆ ಎಂದಿದ್ದರು. ಈ ಮಾತು ಕೇಳಿ ನಾನು ನಿರಾಶನಾಗಿದ್ದೆ. ಯಾವ ಕಾರ್ಯವನ್ನು ಕೈಗೆತ್ತಿಕೊಳ್ಳುತ್ತಿರಲಿಲ್ಲ. ಆ ಗುಂಗಿನಿಂದ ಹೊರಬರಲು ನನಗೆ ಹಲವಾರು ವರ್ಷಗಳು ಹಿಡಿಯಿತು. ಮತ್ತೊಬ್ಬರು, ನನ್ನ ತಂದೆಯವರು ಬಿಟ್ಟಿದ್ದ ಬಾಣ. ನೀನು ದಡ್ಡ, ನಿನ್ನ ಬುದ್ಧಿಮಟ್ಟ ಕಡಿಮೆ, ಪಕ್ಕದ ಮನೆ ಹುಡುಗ ಜಾಣ, ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಎಂದಿದ್ದರು. ನಾನು ನಿಜವಾಗಿಯೂ ದಡ್ಡ, ಯಾವುದಕ್ಕೂ ಲಾಯಕ್ಕಿಲ್ಲದವನು ಎಂಬ ತಪ್ಪು ಕಲ್ಪನೆಗೆ ಒಳಗಾಗಿದ್ದೆ. ಪುಣ್ಯವಶಾತ್ ಆ ಹುಡುಗ ನನ್ನ ಸ್ನೇಹಿತನಾದ. ಒಟ್ಟೊಟ್ಟಿಗೆ ಓದುವಾಗ ನಾನು ಅವನಷ್ಟೇ ಚೆನ್ನಾಗಿ ಓದಬಲ್ಲೆ ಎಂಬ ಅರಿವಾದ ಮೇಲೆ ನಾನು ಸರಿಹೋದೆ. ಚಾರ್ಟರ್ಡ್ ಅಕೌಂಟೆಂಟ್ ಒಬ್ಬರು ನಾನು ಸಿ ಎ ಕೋರ್ಸಿಗೆ ಸೇರಬೇಕೆಂದಾಗ ಕೆಲವರು ಇದು ಬಹಳ ಕಠಿಣ, ನೂರು ಜನ ಸೇರಿದರೆ ಹತ್ತು ಜನರು ಉತ್ತೀರ್ಣರಾಗುವುದಿಲ್ಲ ಎಂದರು. ನಾನು ಎರಡು ವರ್ಷ ಕೋರ್ಸ್ಗೆ ಸೇರುವುದನ್ನು ಮುಂದೂಡಿದೆ. ನಂತರ ಬಂಡ ಧೈರ್ಯ ಮಾಡಿ ಉತ್ತೀರ್ಣರಾಗುವ ಹತ್ತು ಜನರಲ್ಲೊಬ್ಬ ನಾನೇಕಾಗಬಾರದು ಎಂದು ಸೇರಿದೆ. ಮೊದಲನೆಯ ಪ್ರಯತ್ನದಲ್ಲೇ ಉತ್ತೀರ್ಣನೂ ಆದೆ. ಇದು ನಾನೆದುರಿಸಿದ ಬಾಣ ಎಂದರು. ಹೀಗೆ ಎಲ್ಲರೂ ತಮ್ಮ ಅನುಭವಗಳನ್ನು ಚರ್ಚಿಸಿದ ನಂತರ ಯಾರೂ ಇಂತಹ ಮಾತಿನ ಬಾಣಗಳಿಂದ ಕಿರಿಯರ ಧೈರ್ಯ, ಉತ್ಸಾಹ ಮತ್ತು ಪ್ರಯತ್ನಶೀಲತೆಯನ್ನು ಕೊಲ್ಲಬಾರದೆಂದು ತೀರ್ಮಾನಿಸಿದರು. ನಾನು ಈ ಕಥೆಯನ್ನು ನಿಮಗೆ ಏನಕ್ಕೆ ಹೇಳಿದೆ ಅಂತಂದರೆ, ನನ್ನಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನೀವು ಅಂದ್ಕೋಬಾರ್ದು ಯಾವತ್ತೂ. ನಾವು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಮತ್ತು ನಮ್ಮ ಎದುರಿಗೆ ಇರುವ ವ್ಯಕ್ತಿಗಳು, ಈಗ ನಮ್ಮ ಅಕ್ಕ ತಂಗಿನೇ ಇರ್ಬೋದು, ನಮ್ಮ ಅಪ್ಪ ಅಮ್ಮನೇ ಇರ್ಬೋದು, ನಮ್ಮ ಸ್ನೇಹಿತರೇ ಇರ್ಬೋದು, ನಮ್ಮ ಬಂಧು ಬಳಗನೇ ಇರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ನೋಡಿ ಅವ್ರ ಕಷ್ಟ ಕಾಲದಲ್ಲಿದ್ದಾಗಲ ಇದ್ದಾಗಲೋ ಅಥವಾ ಅವ್ರು ಏನಾರು ಸಮಸ್ಯೆಯಲ್ಲಿ ಸಿಕ್ಕಾಗಲೋ ನಾವು ಅವರ ನೋಡಿ ನಗೋದಾಗಲಿ, ಅವರಿಂದ ಏನು ಮಾಡೋಕ್ಕಾಗಲ್ಲ ಅಂತ ಹೀಯಾಳ್ಸೋದಾಗಲಿ ನಾವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಿಮ್ಮಿಂದ ಆಗುತ್ತೆ ಅನ್ನೋ ಭರವಸೆಯನ್ನು ನಾವು ಕೊಡಬೇಕು ಸ್ನೇಹಿತರೆ. ನಾವು ಅವರಿಗೆ ಹಣದಲ್ಲಿ ಯಾವುದೇ ರೀತಿಯ ಹೆಲ್ಪ್ ಮಾಡಲಿಕ್ಕೆ ಆಗದೋರು ಚಿಂತೆ ಇಲ್ಲ ಸ್ನೇಹಿತರೆ, ಕಷ್ಟದಲ್ಲಿರುವವರಿಗೆ. ಆದರೆ ನಾವು ಮಾತಿನ ಪೆಟ್ಟನ್ನು ಕೊಟ್ಟು ಅವರಿಗೆ ಇನ್ನೂ ನೋವಾಗ ಬ ನೋವಾಗುವಂತೆ ನಾವು ಮಾಡಬಾರ್ದು ಸ್ನೇಹಿತರೆ. ಯಾವುದಾದ್ರೂ ಕಷ್ಟದಲ್ಲಿದ್ದರೆ ನಿನ್ನ ಕಷ್ಟ ಪರಿಹಾರ ಆಗೇ ಆಗುತ್ತೆ, ನೀನು ಧೈರ್ಯವಾಗಿರು ಅಂತ ಹೇಳ್ಬಿಟ್ಟು ನಾವು ಪ್ರತಿ ಹೆಜ್ಜೆಯಲ್ಲಿ ಅವರಿಗೆ ನಾವು ಸ್ನೇಹಿತರೇ ಆಗಲಿ, ಬಂಧುಗಳೇ ಆಗಲಿ, ಕುಟುಂಬದವರೇ ಆಗಲಿ, ಯಾರೇ ಇರ್ಬೋದು, ಅವರಿಗೆ ನಾವು ಒಂದು ಧೈರ್ಯ ತುಂಬಿದರೆ ಅವರು ಈ ಧೈರ್ಯದ ಮಾತಿಂದಲೇ ಅವರು ಯಾವುದೇ ಕೆಲಸನಾದರೂ ಕೂಡ ಅವರು ಕಷ್ಟಪಟ್ಟು ಅಥವಾ ಖುಷಿಯಿಂದಲೋ ಇನ್ನೊಂದರಿಂದಲೋ ಅವರು ಮಾಡಿ ಮುಗಿಸೇ ಮುಗಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಯಾವತ್ತೂ ಪ್ರೇರಣೆಯಾದ ಮಾತುಗಳ ಇನ್ನೊಬ್ರುಗಳು ಆಡಬೇಕಾ ಹೊರತು ಅವರು ನಿಮ್ಮಿಂದೇನೂ ಆಗೋದಿಲ್ಲ, ನೀವೇನು ಇರದೇ ಪ್ರಯೋಜನ ಇಲ್ಲ, ಭೂಮಿಗೆ ಭಾರ. ಈ ರೀತಿಯಾದ ಮಾತುಗಳನ್ನು ನೀವು ಯಾರಿಗೂ ಯಾವತ್ತಿಗೂ ನೀವು ಆಡಬಾರ್ದು ಸ್ನೇಹಿತರೆ. ಯಾಕೆ ಅಂತ ಅಂದರೆ ನಿಮ್ಮ ಒಂದು ಮಾತು ಅವರಿಗೆ ಬದುಕುವ ಒಂದು ಶಕ್ತಿಯಾಗಿರುತ್ತೆ. ಹಾಗಾಗಿ ನಾಲಿಗೆಯ ಮೇಲೆ ಹಿಡಿತವಿಟ್ಟುಕೊಳ್ಳುವುದನ್ನು ನೀವು ಕಲಿತುಕೊಳ್ಳಬೇಕು ಸ್ನೇಹಿತರೆ. ನೀವೇ ಆಗಲಿ, ನಾನೇ ಆಗಲಿ, ಯಾರೇ ಆದ್ರೂ ಬೇರೆಯವರಿಗೆ ನೋವು ಮಾಡೋ ಅಧಿಕಾರ ನಮಗೆ ಯಾವತ್ತೂ ಇರುವುದಿಲ್ಲ ಸ್ನೇಹಿತರೆ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಈ ಕಥೆ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ನನಗೆ ಒಂದು ಕಮೆಂಟ್ ಮಾಡಿ, ಕತೆ ಚೆನ್ನಾಗಿತ್ತು ಅಂತ ಹೇಳಿ. ಇನ್ನೂ ನನಗೆ ಇಂಥದೇ ಕತೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಒಂದು ಪ್ರೇರಣೆಯಾಗುತ್ತದೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಈ ಕಥೆಯನ್ನು ಮುಗಿಸ್ತಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು. ನಾವು ಇವತ್ತು ಹಾಸನದಿಂದ ಬಾಳುಪೇಟೆ ಕಡೆ ಸೈಡ್ ಬರ್ತಾ ಇದ್ದೀವಿ ಸ್ನೇಹಿತರೆ. ಯಾಕೆ ಅಂತ ಅಂದರೆ ನಮ್ಮ ಸ್ನೇಹಿತರಿಗೆ ಅವರಿಗೆ ಬೇಲೂರು ಬಿಕ್ಕೋಡಲ್ಲಿ ಮದುವೆ ಇದೆ. ನಾನು ಹಾಗಾಗಿ ನಿಮ್ಮನ್ನು ಬಾಳುಪೇಟೆಯಲ್ಲಿ ಇಳಿಸಿ ನೀವು ಬಸ್ಸಿಗೆ ಹೋಗಿ, ನಾನು ಮದುವೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅವರು ನನ್ನ ಈ ಕಡೆನೇ ಕರ್ಕೊಂಡು ಬರ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ಬಾಳುಪೇಟೆ ಬರ್ತಾಯಿದ್ದೀವಿ. ಹತ್ತತ್ರ ಮಳೆ, ತುಂಬ ಮಳೆ ಬರ್ತಾಯಿದೆ ಸ್ನೇಹಿತರೆ. ಸ್ವಲ್ಪ ನನ್ಕೊಂಡೇ ಬಂದುಬಿಡ್ತೀವಿ. ಡೈಲಿ ಜರ್ಸಿ ಎಲ್ಲ ತಗೊಂಡೋಗಿರ್ತಿದ್ವಿ. ಇವತ್ತು ಮಾ ಅಲ್ಲಿ ಮಳೆ ಇಲ್ವೇನೋ ಅನ್ನೋ ರೀತಿಯಾಗಿ ಬಂದ್ವಿ. ಬಟ್ ಇಲ್ಲಿ ಮಳೆ ಆಲ್ರೆಡಿ ಬರ್ತಿತ್ತು ಸ್ವಲ್ಪ. ಅಂದರೆ ಅಲ್ಲಿ ಬರ್ತಿರೋ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಮಾಡಿಲ್ಲ. ಸ್ವಲ್ಪ ನಿಂತಾದಮೇಲೆ ಮುಂದೆ ಬಂದ್ವಿ ನೋಡಿ. ಈಗ ಇನ್ನೂ ಬರ್ತಾ ಇದ್ದೀವಿ ಬಾಳುಪೇಟೆ ರೋಡಲ್ಲಿ ಬರ್ ಇವಾಗ ಹಾಸನ ಟು ಬಾಳುಪೇಟೆ ರೋಡಲ್ಲಿ ಬರ್ತಾ ಇದ್ದೀವಿ. ಇವ್ರು ಇವಾಗ ನಾವು ಮದುವೆಗೆ ಹೋಗ್ತೀನಿ, ನಿಮ್ಮನ್ನಲ್ಲಿ ಇಳಿಸೋಗ್ತೀನಿ ಅಂತಾರೆ ಸ್ನೇಹಿತರೆ. ಹಾಗಾಗಿ ಬರ್ತಾ ಇದ್ದೀನಿ. ಇವತ್ತಿನ ವಿಷಯ ಯಾವುದಾಯಿತು ಗೊತ್ತಾ ಸ್ನೇಹಿತರೆ ನಿಮಗೆ? ಚಂದದ ವಿಷಯ ನನಗಿವತ್ತು ಆಧುನಿಕ ಪೂರ್ವ ಕರ್ನಾಟಕ ಇತಿಹಾಸ ಅಂತ ಹೇಳ್ಬಿಟ್ಟು. ಈ ಆಧುನಿಕ ಪೂರ್ವ ಕರ್ನಾಟಕ ಇತಿಹಾಸದಲ್ಲಿ ಸ್ನೇಹಿತರೆ ಭೌಗೋಳಿಕ ಲಕ್ಷಣಗಳು, ಆಧಾರಗಳು, ಪ್ರಾಗೈತಿಹಾಸಿಕ ಇತಿಹಾಸ, ಕರ್ನಾಟಕದಲ್ಲಿ ಮೌರ್ಯರು ಅವರ ಕೊಡುಗೆಗಳು, ಶಾತವಾಹನರು, ಗೌತಮಿಪುತ್ರ ಶಾತಕರ್ಣಿ ಅವರ ಸಾಂಸ್ಕೃತಿಕ ಕೊಡುಗೆಗಳು, ಬನವಾಸಿಯ ಕದಂಬರು, ಮಯೂರ ವರ್ಮ ಸಾಂಸ್ಕೃತಿಕ ಕೊಡುಗೆಗಳು, ಹೀಗೆ ಹಲವಾರು ವಿಷಯಗಳು ಇರ್ತವೆ ಸ್ನೇಹಿತರೆ. ಚಂದದ ವಿಷಯ ಸ್ನೇಹಿತರೆ. ನನಗೆ ಎಷ್ಟು ಎಕ್ಸಾಮ್ ಬರೆಯೋಕೆ ಖುಷಿ ಆಯಿತು ಅಂತಂದರೆ, ಮದಕರಿ ನಾಯಕನ ಬಗ್ಗೆ ಕೇಳಿದರು, ಮತ್ತು ಯಲಹಂಕ ನಾಡ ಪ್ರಭುಗಳ ಬಗ್ಗೆ ಕೇಳಿದರು, ಆನಂತರದಲ್ಲಿ ಶಾತವಾಹನರ ಬಗ್ಗೆ ಕೇಳಿದರು, ಕದಂಬರ ಬಗ್ಗೆ ಕೇಳಿದರು, ಮತ್ತು ಚಿಕ್ಕ ದೇವರಾಜ ಒಡೆಯರು ನಿಮಗೆ ಗೊತ್ತಿದೆಯಲ್ಲ, ಅವರು ನವಕೋಟಿ ನಾರಾಯಣ ಎಂದೇ ಬಿರುದನ್ನು ಪಡೆದಿರುವಂತಹ ಚಿಕ್ಕ ದೇವರಾಜ ಒಡೆಯರ ಬಗ್ಗೆ ಕೇಳಿದರು, ಮತ್ತು ಗಂಗರ ಅರಸ ದುರ್ವಿನೀತನ ಬಗ್ಗೆ ಕೇಳಿದರು ಸ್ನೇಹಿತರೆ. ಇವತ್ತೆಲ್ಲ ಅದೆಲ್ಲ ಬರೀಲಿಕ್ಕೆ ಎಷ್ಟು ಖುಷಿಯಾಗಿದೆ ಅಂತ ಅಂದರೆ, ಅದು ನಾವು ನಾನು ಫಸ್ಟು ಹೈಸ್ಕೂಲಿಗೆ ಪಾಠ ಮಾಡಬೇಕಾದ್ರೆ ನೈನ್ತಲ್ಲಿ ಕೆಲವೊಂದು ವಿಚಾರಗಳು ಓದಿದ್ದೆ ಮತ್ತು ಮಕ್ಕಳಿಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ ಅದ್ರ ಬಗ್ಗೆ. ಹಾಗಾಗಿ ತುಂಬ ಖುಷಿ ಆಯಿತು ಇವತ್ತು ಎಕ್ಸಾಮ್ ಬರೀಲಿಕ್ಕೆ. ನಾನು ಏನಕ್ಕೆ ನಿಮಗೆ ಹೇಳಿದೆ ಅವತ್ತೇ, ನಾನು ಏನಕ್ಕೆ ನಾನು ಇತಿಹಾಸ ಓದ್ತಿದ್ದೀನಿ ಅಂತಂದರೆ ನನಗೆ ಖುಷಿ ಕೊಡುವ ಸಬ್ಜೆಕ್ಟ್ ಇದು, ಓದಲೇಬೇಕು ಅನ್ನೋ ಉದ್ದೇಶದಿಂದ ಓದ್ತಿದ್ದೀನಿ ಅಂಥೇಳಿ. ಇದೆಲ್ಲ ಖುಷಿ ಇರೋದ್ರಿಂದ ನಾನು ನೀಟಾಗಿ ಇವತ್ತು ಎಕ್ಸಾಮ್ ಬರೆದೆ ಸ್ನೇಹಿತರೆ. ಅದರಲ್ಲೂ ಕರ್ನಾಟಕದಲ್ಲಿ ಸಾಮಾಜಿಕ ಧಾರ್ಮಿಕ ಚಳುವಳಿಗಳು ಬರ್ತಿದೆ ನೋಡಿ ಸ್ನೇಹಿತರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು, ಬಸವಣ್ಣನವರ ಅನುಭವ ಮಂಟಪ, ಹೀಗೆ ಮತ್ತು ಮಧ್ವಾಚಾರ್ಯರ ಚಾರ್ಯರ ಅದ್ವೈತ ಸಿದ್ಧಾಂತದ ಬಗ್ಗೆ ಚಿಕ್ಕ ಕೇಳಿದರು ಸ್ನೇಹಿತರೆ. ಅದು ತುಂಬ ಚೆನ್ನಾಗಿ ಬರೆದೆ ಅದ್ವೈತ ಸಿದ್ಧಾಂತದ ಬಗ್ಗೆ. ಹೀಗೆ ಕರ್ನಾಟಕ ಇತಿಹಾಸದಲ್ಲಿ ಮಹಮ್ಮದ್ ಗವಾನನ ಆಡಳಿತ, ಅವನ ವ್ಯಕ್ತಿತ್ವ, ಹೀಗೆ ಮತ್ತು ಇಲ್ಲಿ ಇನ್ನೂ ಕೆಲವೊಂದು ವಿಚಾರಗಳು ಓದ್ತೀವಿ. ಮಲೆಮಹದೇಶ್ವರ ಸ್ವಾಮಿಯ ವಿಚಾರ, ಯಲ್ಲಮ್ಮನ ಪರಂಪರೆ ನೋಡಿ, ಈ ಥರ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಓದಲಿಕ್ಕೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಮತ್ತು ಎಕ್ಸಾಮ್ನು ಕೂಡ ನಾನು ನೀಟಾಗಿ ಬರೆದೆ. ನಂತರ ಮನೆ ಹತ್ತಿರ ಬಂದೆ ಸ್ನೇಹಿತರೆ. ಬಸ್ಸಲ್ಲಿ ಬಂದೆ, ಬಾಳುಪೇಟೆಯಿಂದ ಕೊಡ್ಲಿಪೇಟೆಗೆ ಬಸ್ಸಲ್ಲಿ ಬಂದು ಮನೆ ಹತ್ರ ಬಂದೆ. ತುಂಬ ಮಳೆ ಬರ್ತಿತ್ತು ಸ್ನೇಹಿತರೆ. ನೋಡಿ ಇಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ, ಮಳೆ ಬರ್ತಿದ್ದ, ತುಂಬ ಮಳೆ ಬರ್ತಿದೆ. ಬಂದು ನೋಡಿ ಮೇಲೆಲ್ಲ ಹೋಗ್ತೇವೆ ಒಂದು ಸತಿ, ಎಷ್ಟು ಅಲ್ಲಿ ಬಟ್ಟೆ ಎಲ್ಲ ಹಾಕಿದೆ ಅಂತ ಹೋದೆ. ತುಂಬ ಮಳೆ ಬಂದು ಬಟ್ಟೆ ಎಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದೋಗಿದ್ದು ಬಿಡಿ. ಇಲ್ಲಿ ನೋಡಿ ಮಳೆ ನಾನು ತೋರಿಸ್ತಿದ್ದೀನಿ, ಎಷ್ಟು ಮಳೆ ಬರ್ತಿದೆ ಕೊಡ್ಲಿಪೇಟೆಯಲ್ಲಿ ಅಂತಂದರೆ ತುಂಬ ಮಳೆ ಬರ್ತಿದೆ ಸ್ನೇಹಿತರೆ. ನೋಡಿ ಇಲ್ಲಿ ನೀರು ನೋಡ್ತಾ ಇದ್ದಿರ್ಬೋದು ನೀವು, ಸಖತ್ತು ಮಳೆ ಬರ್ತಿದೆ. ನಾವು ಮೇಲೆಲ್ಲ ವೀಡಿಯೋ ಮಾಡ್ಕೋತೀವಿ ನೋಡಿ, ವೀಡಿಯೋ ಮಾಡಿ ನಿಮಗೆ ತೋರಿಸೋಣ ಎಷ್ಟು ಮಳೆ ಬರ್ತಿದೆ ಅಂತ ಹೇಳಿಬಿಟ್ಟು. ನಿಮಗೆಲ್ಲ ಬೇರೆ ಸೈಡೆಲ್ಲ ಇಷ್ಟು ಮಳೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಸೈಡ್ ತುಂಬ ಮಳೆ ಇದ್ದೇ ಇರುತ್ತೆ ಯಾವಾಗ್ಲೂ. ಆದರೆ ಈ ಸರಿ ಬೇಗ ಮೇಲೆ ಮಳೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಮಳೆ ಚಂದ, ಒಂದು ಒಂದು ಇದಕ್ಕೆ ಚಂದ ಅನಿಸುತ್ತೆ. ಒಂದೊಂದು ಟೈಮ್ ಹೊರಗಡೆ ಎಲ್ಲ ಓಡಾಡಲಿಕ್ಕೆ ಕಷ್ಟ ಅನ್ನುತ್ತೆ. ರೈತರಿಗೆ ಮಳೆ ಬೇಕೇ ಅಲ್ ಬೇಕೇ ಬೇಕಲ್ವ ಸ್ನೇಹಿತರೆ, ಹೌದಲ್ವ? ನಾವು ಕೂಡ ರೈತರೇ, ಕಾಫಿ ತೋಟ ಇದೆ, ಗದ್ದೆ ಬೆಳಿ ಗದ್ದೆ ಮಾಡ್ತೀವಿ, ಶುಂಠಿ ಹಾಕಿದ್ದೀವಿ. ಹೀಗೆಲ್ಲ ಇರಬೇಕಾದ್ರೆ ಮಳೆ ಅವಶ್ಯಕತೆ ಇದೆ, ಇದ್ದೇ ಇರುತ್ತೆ. ರೈತರಿಗೆ ಮಳೆ ಬಂದ್ರೇ ಜೀವನ ಸಾಗೋದಲ್ವ ಸ್ನೇಹಿತರೆ. ಹಾಗಾಗಿ ಮಳೆ ಬರಲಿ, ಯಾವುದೇ ಬೇಜಾರಿಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಅಂಶಗಳು ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಓದಿ, ಕೆಲವೊಬ್ಬರಿಗೆ ಓದೋಕ್ಕೆ ಇಷ್ಟ ಇರುತ್ತೆ, ಅವತ್ತೇ ಹೇಳಿದ್ದೀನಿ, ಓದೋಕ್ಕೆ ಇಷ್ಟ ಇದ್ದಾಗ ನೀವು ಓದಬೇಕು, ಅದಕ್ಕೆ ಯಾವುದೇ ವಯಸ್ಸಿನ ಅಂತರವಿಲ್ಲ ಸ್ನೇಹಿತರೆ. ಓದೋಕ್ಕೆ ಯಾವುದೇ ವಯಸ್ಸಿನ ಅಂತರ ಇಲ್ಲ, ಯಾರು ಬೇಕಾದರೂ ಓದ್ಬೋದು. ಕಲಿಕೆಗೆ ಮಿತಿ ಇಲ್ಲ, ಕಲಿಕೆ ಅಪಾರವಾದದ್ದು. ಆ ಕಲಿಕೆಯ ಜ್ಞಾನವನ್ನು ನೀವೆಲ್ಲರೂ ಮೈಗೂಡಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿಲಿ ಎಷ್ಟು ಚೆಂದಾಗಿದೆಯಲ್ಲ, ಹಸಿರೆಲ್ಲ ಆಗಿದೆ ನೋಡಿ, ಹಾಂ ಹಸಿರಿನಿಂದ ಕೂಡಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ನೀವು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯಾವುದಾದ್ರೂ ಒಂದು ಮಾಹಿತಿ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೇನೆ ಸ್ನೇಹಿತರೆ. ನೀವು ನನ್ನ ಒಂದು ಜೀವನದ ಒಂದು ಕುಟುಂಬವಾಗಿದ್ದೀರಿ ಸ್ನೇಹಿತರೆ. ಹಾಗಾಗಿ ನಿಮ್ಮೊಂದಿಗೆ ನಾನು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು ನನ್ನ ಕುಟುಂಬದವರೇ.